ಹಲೋ ವೀಕ್ಷಕರೇ, Rathna recipe ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲೇ ಬರೋ ಬೆಲ್ ಐಕಾನ್ನ ಒತ್ತಿ ಬೇಗ ನೋಟಿಫಿಕೇಷನ್ ಬಂದು ನಿಮಗೆ ವಿಡಿಯೋ ಈಸಿಯಾಗಿ ನೋಡ್ಕೊಳ್ಬೋದು. ನಾನಿವತ್ತು ತರಕಾರಿ ಸಾಂಬಾರು ಮಾಡ್ತಾಯಿದ್ದೀನಿ. ತುಂಬ ಸೊಗಸಾಗಿರುತ್ತೆ, ಮುದ್ದೆಗೆ ಅನ್ನಕ್ಕೆ ಒಳ್ಳೆ ಕಾಂಬಿನೇಷನ್ ಆಗಿರುತ್ತೆ. ಎಲ್ಲ ಮಿಕ್ಸ್ ವೆಜಿಟೇಬಲ್ಸ್ ಹಾಕಿ ಮಾಡೋದ್ರಿಂದ ಅದ್ಭುತ ರುಚಿಯಲ್ಲಿ ಮನೇಲೇ ಈಸಿಯಾಗಿ ನೀವು ತರಕಾರಿ ಸಾಂಬಾರು ಮಾಡ್ಕೊಳ್ಬೋದು. ಒಂದು ಕುಕ್ಕರಲ್ಲಿ ಬಿಸಿ ನೀರಿಗೆ ಒಂದು ಬೌಲ್ ಆಗುವಷ್ಟು ನಾನು ತೊಗರಿ ಬೇಳೆನ ಹಾಕೋತಾ ಇದ್ದೀನಿ ಸ್ನೇಹಿತರೆ. ಈಗ ಮಿಕ್ಸ್ ವೆಜಿಟೇಬಲ್ಸ್ ಎಲ್ಲ ಹಾಕ್ಕೊಂಡಿದ್ದೀನಿ. ನವಿಲು ಕೋಸು, ಕ್ಯಾರೆಟು, ಹುಳ್ಳಿಕಾಯಿ ಮತ್ತು ಆಲೂಗೆಡ್ಡೆ, ಬದನೆಕಾಯಿ, ಸೀಮೆ ಬದನೆಕಾಯಿ ಕೂಡ ಅಂತಾರೆ, ಅದನ್ನು ಕೂಡ ಸ್ವಲ್ಪ ತೊಗೊಂಡಿದ್ದೀನಿ. ಹೀರೆಕಾಯಿ ಕೂಡ ಸ್ವಲ್ಪ ತೊಗೊಂಡಿದ್ದೀನಿ. ಮಾಮೂಲಿ ಟೊಮೊಟೊ, ಈರುಳ್ಳಿ ಹಾಕೋಣ. ಎಷ್ಟು ನಿಮ್ಗೆ ಯಾವ ಥರ ಬೇಕೋ ವೆಜಿಟೇಬಲ್ಸ್ ಅದೆಲ್ಲ ಹಾಕೋಬೋದು. ಮಾಮೂಲಿ ನೀವು ದೇವಸ್ಥಾನದಲ್ಲಿ ತಿಂತೀರಲ್ಲ ಆ ಥರನೇ ತುಂಬ ಟೇಸ್ಟಿಯಾಗಿ ಬರುತ್ತೆ. ನೋಡ್ತಿದ್ರಲ್ಲ, ಈಗ ನಾನು ಹೀರೆಕಾಯಿನೂ ಕೂಡ ತೋರಿಸ್ತಾ ಇದ್ದೀನಿ. ಈಗ ಮಿಕ್ಸ್ ವೆಜಿಟೇಬಲ್ಸ್ನೆಲ್ಲನೂ ನಿಮಗೆ ಯಾವ್ದು ಸಿಗುತ್ತೋ ಅದನ್ನೆಲ್ಲ ನೀವು ತರಕಾರಿ ಕೂಡ ಹಾಕ್ಕೊಳ್ಬೋದು. ಈಗ ಕುದೀತಾ ಇರೋ ಬೇಳೆಗೆ ನಾವು ಈ ಥರ ವೆಜಿಟೇಬಲ್ಸ್ನೆಲ್ಲ ಒಂದೊಂದಾಗಿ ಹಾಕೋತಾ ಇದ್ದೀನಿ ಸ್ನೇಹಿತರೆ. ಬದನೆಕಾಯಿ ಸ್ವಲ್ಪ ಬೇಗ ಮಾಡಬೇಕಾದ್ರೆ ನೀವು ಕುಯ್ಕೊಂಡು ಹಾಕೊಳ್ಳಿ, ಇಲ್ಲಾಂದರೆ ಕಪ್ಪಾಗ್ಬಿಡುತ್ತೆ. ಆಲೂಗೆಡ್ಡೆ ಬದನೆಕಾಯಿನ ಕುಯ್ದು ಒಂದು ನೀರಲ್ಲಿ, ಬಿಸಿ ನೀರಲ್ಲಿ ಅಥವಾ ತಣ್ಣೀರಲ್ಲಿ ಕೂಡ ಹಾಕ್ಕೊಂಡು ನೆನೆ ಹಾಕಿದ್ರೆ ನಿಮಗೆ ಕಪ್ಪಾಗಲ್ಲ, ಇಲ್ಲಾಂದರೆ ಕಪ್ಪಾಗೋ ಚಾನ್ಸಸ್ ಇರುತ್ತೆ. ಈಗ ತರಕಾರಿ ಎಲ್ಲ ಸ್ವಲ್ಪ ದಪ್ಪ ದಪ್ಪಗೆ ಕುಯ್ಕೊಂಡಿದ್ದೀನಿ. ದೇವಸ್ಥಾನದಲ್ಲಿ ಕೂಡ ಇದೇ ಥರ ಮಾಡ್ತಾರೆ, ತುಂಬ ಟೇಸ್ಟಿಯಾಗಿರುತ್ತೆ. ಬೇಳೆ ಸಾಂಬಾರಂದರೆ ಮಕ್ಕಳು ಕೂಡ ಇಷ್ಟಪಟ್ಟು ತಿಂತಾರೆ. ಈ ಥರ ತರಕಾರಿ ಸಾಂಬಾರಿಗೆ ಇಡ್ಲಿ, ದೋಸೆ ಕೂಡ ತುಂಬ ಕಾಂಬಿನೇಷನ್. ಸ್ವಲ್ಪ ಗಟ್ಟಿಗೆ ಮಾಡಿಕೊಂಡ್ರೆ ನಿಮಗೆ ದೋಸೆ ಕೂಡ ಅಥವಾ ಇಡ್ಲಿ ಕೂಡ ತುಂಬ ಚೆನ್ನಾಗಿರುತ್ತೆ. ಈಗ ಬಿಸಿ ನೀರಿಗೆ ನಾನು ಬೇಳೆ ಹಾಕಿ ಚೆನ್ನಾಗಿ ಕುದಿಸ್ಕೊಂಡಾದ್ಮೇಲೆ ಈಗ ತರಕಾರಿಗಳೆಲ್ಲ ಹಾಕೋತಾ ಇದ್ದೀನಿ. ಎಲ್ಲ ಚೆನ್ನಾಗಿ ತೊಳೆದಿಟ್ಟು ಹಾಕೋಣ ಸ್ನೇಹಿತರೆ. ನೋಡ್ತಿದ್ರಲ್ಲ, ಈಗ ಚೆನ್ನಾಗಿ ಹಾಕ್ಕೊಂಡು ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಈಗ ಹೀರೆಕಾಯಿ ಕೂಡ ಸಣ್ಣಕ್ಕೆ ಹೆಚ್ಚಿ ಮತ್ತು ಟೊಮೊಟೊ ಒಂದು 3ರಿಂದ 4 ಟೊಮೊಟೊನ ನಾನು ಉದ್ದುದ್ದಾಗಿ ಹೆಚ್ಚಿ ಹಾಕೋತಾ ಇದ್ದೀನಿ. ನೀವು ಸಣ್ಣಕ್ಕೆ ಕೂಡ ಹೆಚ್ಚಿ ಹಾಕ್ಕೊಳ್ಬೋದು ಸ್ನೇಹಿತರೆ. ನೋಡಿ, ಒಂದ್ಸಲಿ ಎಲ್ಲನೂ ತಿರುವಾಕೊಳ್ತಾ ಇದ್ದೀನಿ. ಒಂದ್ಸತಿ ಎಲ್ಲನೂ ಮಿಕ್ಸ್ ಮಾಡಿ ರುಚಿಗೆ ತಕ್ಕಷ್ಟು ಉಪ್ಪಾಕಿ ಒಂದು 2 ಕೂಗಿಸಿದ್ರೆ ಸಾಕು. ಬೇಳೆ ನಿಮ್ಗೆ ಹೆಂಗೆ ಬೇಯುತ್ತೆ ಅದ್ರ ಮೇಲೆ ನೋಡಿಕೊಂಡು ನೀವು ಬೇಯಿಸ್ಕೊಳ್ಳಿ. ನೋಡ್ತಿದ್ರಲ್ಲ, ನಾನೀಗ ಒಂದು 2 ಸೌಟಷ್ಟು ಬಿಸಿ ನೀರನ್ನು ಎತ್ಕೊಂಡು ಹುಣಸೆ ಹಣ್ಣನ್ನ ನೆನೆ ಹಾಕೋತಾ ಇದ್ದೀನಿ. ಒಂದು ನಿಂಬೆಹಣ್ಣು ಗಾತ್ರದ ಹುಣಸೆ ಹಣ್ಣು ನೆನೆ ಹಾಕೋತೀನಿ. ಯಾಕೆ ಬಿಸಿ ನೀರು ಹಾಕೋತಾ ಇದ್ದೀನಿ ಅಂದರೆ ಬೇಗ ನೆನೆಯುತ್ತೆ, ಅದೇ ಕಾರಣಕ್ಕೆ ನಾನು ಬಿಸಿ ನೀರು ಹಾಕೋತಾ ಇದ್ದೀನಿ. ತಣ್ಣೀರಲ್ಲಿ ಕೂಡ ನೀವು ನೆನೆ ಹಾಕ್ಕೊಳ್ಬೋದು. ರುಚಿಗೆ ತಕ್ಕಷ್ಟು ಉಪ್ಪಾಕಿ ಈಗೆಲ್ಲನೂ ಒಂದೇ ಸಲ ಮಿಕ್ಸ್ ಮಾಡಿ ನಾನು ಇದನ್ನು ಕೂಗಿಸ್ಕೋತಾ ಇದ್ದೀನಿ ಸ್ನೇಹಿತರೆ. 1ರಿಂದ 2 ಕೂಗಿಸಿದ್ರೆ ಸಾಕು. ನೀವು ಬೇಳೆ ಎಷ್ಟು ಬೇಗ ಬೇಯುತ್ತೆ ಅನ್ನೋದ್ರ ಮೇಲೆ ಡಿಪೆಂಡ್ ಆಗಿ ಕನ್ಸಿಸ್ಟೆನ್ಸಿ ನೋಡಿಕೊಂಡು ಕೂಗಿಸ್ಕೊಳ್ಳಿ ಸ್ನೇಹಿತರೆ. ನೋಡ್ತೀಗಲ್ಲ, ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು 2 ಕೂಗು ಕೂಗಿಸ್ಕೋಣ ಸ್ನೇಹಿತರೆ.
ಈಗ ಒಂದು ಬೌಲಲ್ಲಿ ಅದೇ ಬಿಸಿ ನೀರು ಇಟ್ಕೊಂಡಿದ್ದೀನಿ, ಅದಕ್ಕೆ ಹುಣಸೆಹಣ್ಣು ಹಾಕೋತೀನಿ. ನೋಡ್ತಿರಲ್ಲ, ಈಗ ಆ ಕುಕ್ಕರಿಗೆ ಹಾಕಿ 2 ಕೂಗಿಸ್ಕೋತಾ ಇದ್ದೀನಿ. ಹುಣಸೆಹಣ್ಣ ಒಂದು ಬೌಲಲ್ಲಿ ನೆನೆ ಹಾಕೋತಾ ಇದ್ದೀನಿ, ಬಿಸಿ ನೀರು ನೆನೆ ಹಾಕೋತಾ ಇದ್ದೀನಿ. ಒಂದು ಮಿಕ್ಸಿ ಜಾರಿಗೆ ಸಣ್ಣ ಕೆಚ್ಚಿರೋ ಅಂಥ ಕಾಯಿ ತುರಿನ ಹಾಕೊಂಡಿದ್ದೀನಿ. ಹಸಿ ಕಾಯಿ ತುರಿ ಹಾಕಿದ್ರೆ ತುಂಬ ಚೆನ್ನಾಗಿರುತ್ತೆ. ಇದು ಮಸಾಲೆಗೆ ಏನು ಇಂಗ್ರೀಡಿಯೆಂಟ್ಸ್ ಇಲ್ಲ, ಎರಡೇ ಎರಡು ವಸ್ತು ಹಾಕಿ ಸೂಪರ್ ಟೇಸ್ಟಲ್ಲಿ ಮಾಡೋಣ ಸ್ನೇಹಿತರೆ. ನೋಡ್ತಿದ್ರಲ್ಲ, ನಾನಿಲ್ಲಿ ಇಷ್ಟು ಸಾಂಬಾರಿಗೆ ಒಂದು 5-6 ಜನಕ್ಕಾಗುವಷ್ಟು ಒಂದು ಕುಕ್ಕರ್ ಮಾಡ್ತಾ ಇರೋದ್ರಿಂದ ಒಂದು 4ರಿಂದ 5 ಸ್ಪೂನಷ್ಟು ಸಾಂಬಾರು ಪೌಡ್ರ್ ಹಾಕೋತಾ ಇದ್ದೀನಿ. ಮನೇಲಿ ಮಾಮೂಲಿ ಬೇಳೆ ಸಾಂಬಾರಿಗೆ ಯೂಸ್ ಮಾಡ್ತೀವಲ್ಲ, ಆ ಬೇಳೆ ಸಾಂಬಾರನ್ನೇ ಯೂಸ್ ಮಾಡ್ತಿದ್ದೀನಿ. ಕಾಯಿ ಮತ್ತು ಸಾಂಬಾರು ಪೌಡ್ರ್ ಎರಡೇ ಯೂಸ್ ಮಾಡಿಕೊಂಡು ನಾನಿವತ್ತು ಸಾಂಬಾರು ಮಾಡ್ತೀನಿ. ತುಂಬ ಸೊಗಸಾಗಿರುತ್ತೆ. ಬೇಕು ಅಂದರೆ ನೀವು ಈರುಳ್ಳಿ, ಬೆಳ್ಳುಳ್ಳಿ ಮತ್ತು ಕೊತ್ತಂಬರಿ ಸೊಪ್ಪು ಕೂಡ ಆ್ಯಡ್ ಮಾಡ್ಕೊಳ್ಬೋದು. ನಮ್ಮನೇಲಿ ಅಷ್ಟೊಂದಾಗಿ ಇಷ್ಟಪಡಲ್ಲ, ಇಷ್ಟೇ ಸಾಕು. ಇಷ್ಟರಲ್ಲೇ ತುಂಬ ಚೆನ್ನಾಗಿ ಟೇಸ್ಟಿಯಾಗಿ ಬರುತ್ತೆ. ನೋಡ್ತಿದ್ರೆ ಎಲ್ಲ ಚೆನ್ನಾಗಿ ಬೆಂದಿದೆ. ಎರಡಕ್ಕೂ ಕೂಗ್ಸಾದ್ಮೇಲೆ ಬೇಳೆ ಎಲ್ಲ ತುಂಬ ಮೊಸರಾಗೋಗಿ ಬೆಂದಿದೆ. ಈ ಥರನೇ ಬೆಂದರೆ ಚೆನ್ನಾಗಿರುತ್ತೆ. ನೋಡ್ತಿದ್ರಲ್ಲ, ಈಗ ತರಕಾರಿ ಎಲ್ಲ ಚೆನ್ನಾಗಿ ಕುಕ್ಕಾಗಿದೆ. ಉಪ್ಪು ಕೂಡ ಹಾಕಿರೋದ್ರಿಂದ ಹಾಕೋ ಅವಶ್ಯಕತೆ ಇಲ್ಲ. ಈಗ ರುಬ್ಬಿರೋ ಅಂಥ ಮಸಾಲೆನ ನಾನು ಈ ಬೇಳೆ ಬೇಯಿಸಿರೋ ತರಕಾರಿ ಬೇಯಿಸಿರೋದಕ್ಕೆ ನಾವು ಹಾಕೋಬಿಡೋಣ ಸ್ನೇಹಿತರೆ. ಮಸಾಲೆ ಎಲ್ಲನೂ ಚೆನ್ನಾಗಿ ಈಗ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ನೋಡ್ತಿದ್ರಲ್ಲ, ಈಗ ಬೇಳೆ ಜೊತೆ ಮಸಾಲೆ ಎಲ್ಲ ಚೆನ್ನಾಗಿ ಬೆಂದರೆ ಸಾಕು. ಕೇವಲ ಒಂದು 10 ನಿಮಿಷದಲ್ಲಿ ನೀವು ಮಸಾಲೆ ಬೇಯಿಸ್ಕೊಬಿಡ್ಬೋದು. ಯಾಕಂದರೆ ತರಕಾರಿ ಬೇಳೆ ಎಲ್ಲ ಚೆನ್ನಾಗಿ ಬೆಂದಿದೆ. ಈಗ ಮಸಾಲೆ ಬೇಯೋಷ್ಟು ಒಂದು 5ರಿಂದ 10 ನಿಮಿಷ ನೀವು ಮಾಮೂಲಿ ಸಣ್ಣ ಉರಿಯಲ್ಲೇ ನೀವು ಬೇಯಿಸ್ಕೊಂಡ್ರೆ ಆಯಿತು. ಈಗ ಮಿಕ್ಕಿರೋ ಮಸಾಲೆನೆಲ್ಲ ಹಾಕ್ಕೊಂಡು ನಿಮ್ಗೆ ಎಷ್ಟು ಬೇಕೋ ಅಷ್ಟು ನೀರು ಕನ್ಸಿಸ್ಟೆನ್ಸಿ ನೋಡಿಕೊಂಡು ನೀವು ನೀರು ಹಾಕ್ಕೊಳ್ಳಿ ಸ್ನೇಹಿತರೆ. ನೋಡ್ತಿದ್ರಲ್ಲ, ಈ ಥರ ಮಾಡಿದ್ರೆ ನಿಜ ದೇವಸ್ಥಾನದ ಶೈಲಿಯಲ್ಲಿ ಗಟ್ಟಿ ಸಾಂಬಾರು ಕೊಡ್ತಾರಲ್ಲ ಆ ಥರನೇ ಅನಿಸುತ್ತೆ. ಈಗ ನಾನು ಹುಣಸೆಹಣ್ಣ ಚೆನ್ನಾಗಿ ಕಿವುಚಿ ಹಾಕೋತಾ ಇದ್ದೀನಿ. ಬರೀ ನೀರು ಮಾತ್ರ ಹಾಕೋಣ, ತುಂಬ ಚೆನ್ನಾಗಿರುತ್ತೆ. ನಾನು ಸ್ವಲ್ಪ ಹಳೆ ಹುಣಸೆಹಣ್ಣೆ ತೊಗೊಂಡಿದ್ದೀನಿ, ಯಾಕಂದರೆ ಹುಳಿ ಅಂಶ ಜಾಸ್ತಿ ಇರುತ್ತೆ. ನೋಡ್ತಿದ್ರಲ್ಲ, ನಾನು ಟೊಮೊಟೊ ಹಣ್ಣು ಜೊತೆಗೆ ಒಂದು 3ರಿಂದ 4 ಟೊಮೊಟೊ ಹಣ್ಣು ಕೂಡ ತೊಗೊಂಡಿದ್ದೀನಿ. ಜೊತೆಗೆ ಒಂದು ನಿಂಬೆಹಣ್ಣು ಗಾತ್ರದಷ್ಟು ಹುಳಿ ಕೂಡ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಇದಕ್ಕೆ ಒಂದು ತುಂಡು ನೀವು ಬೆಲ್ಲ ಕೂಡ ಆ್ಯಡ್ ಮಾಡ್ಕೊಳ್ಬೋದು. ಬೇಡ ಅಂದರೆ, ಇಷ್ಟ ಇಲ್ಲ ಅಂದರೆ ಬೇಡ ಬಿಡ್ಬೋದು. ಈ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ಸ್ನೇಹಿತರೆ, ನೋಡ್ತಿದ್ರಲ್ಲ ಎಷ್ಟು ಚೆನ್ನಾಗಿದೆ ಅಂತ. ನಿಜ ತುಂಬ ಚೆನ್ನಾಗಿ ಬಂದಿತ್ತು. ಈಗ ಉಪ್ಪು ಖಾರ ಎಲ್ಲ ಚೆನ್ನಾಗಿ ಬೆಂದಿದೆ. ಎಲ್ಲ ಹೊಂದ್ಕೊಂಡು ಇವಾಗ ಚೆನ್ನಾಗಿ ಕುದಿಯೋ ಟೈಮಲ್ಲಿ ಒಂದು 5 ನಿಮಿಷ ಚೆನ್ನಾಗಿ ಕುದಿಯೋಕೆ ಇಟ್ಕೊಳ್ಳೋಣ. ಯಾಕಂದರೆ ಎಲ್ಲ ಹೊಂದ್ಕೊಳ್ಳುತ್ತೆ. ಈಗ ಸಾಂಬಾರು ಪೌಡ್ರು ಹಾಕಿ ಬೇಯಿಸಿರೋದ್ರಿಂದ ನಾವು ಚೆನ್ನಾಗಿ ಹೊಂದ್ಕೊಳ್ಳುತ್ತೆ. ನೋಡ್ತಿದ್ರಲ್ಲ, ಇದಕ್ಕೆ ನೀವು ಮೂಲಂಗಿ ಕೂಡ ಹಾಕ್ಕೊಳ್ಬೋದು. ಕೆಲವೊಬ್ಬರು ಮೂಲಂಗಿ ಇಷ್ಟಪಡಲ್ಲ, ಆದ್ದರಿಂದ ಮೂಲಂಗಿ ಹಾಕಿಲ್ಲ. ಬೇಕು ಅಂದರೆ ನೀವು ಮೂಲಂಗಿ ಕೂಡ ಉಪಯೋಗಿಸ್ಕೊಂಡು ಎಲ್ಲ ತರಕಾರಿ, ನುಗ್ಗೆಕಾಯಿ ಕೂಡ ಹಾಕ್ಕೊಂಡು ಯೂಸ್ ಮಾಡ್ಕೋಬೋದು. ಆದರೆ ನುಗ್ಗೆಕಾಯಿನ ಈ ಟೈಮಲ್ಲಿ ನೀವು ಖಾರ ಹಾಕಿದ್ರಲ್ವ, ಮಸಾಲೆ ಹಾಕೋ ಟೈಮಲ್ಲಿ ನೀವು ಹಾಕ್ಕೋಬೇಕು. ಯಾಕಂದರೆ ಮೊದಲೇ ಹಾಕ್ಬಿಟ್ರೆ ಬೇಳೆ ಜೊತೇಲಿ ಎಲ್ಲ ಬೆಂದೋಗುತ್ತೆ. ಆದ್ದರಿಂದ ಈ ಟೈಮಲ್ಲಿ ನೀವು ಬೇಳೆ ಕೂಗಿಸ್ಕೊಂಡು ಇದಕ್ಕೆ ನೀವು ಸ್ವಲ್ಪ ಸ್ವಲ್ಪ ಒಗ್ಗರಣೆ ಹಾಕೋತಾ ಇದ್ದೀನಿ. ಒಗ್ಗರಣೆಗೆ ಎಣ್ಣೆ ಹಾಕ್ಕೊಂಡು ಸಾಸಿವೆ, ಒಂದೇ ಒಂದು ಒಣಮೆಣ್ಸಿನ್ಕಾಯಿ ಹಾಕ್ಕೊಂಡಿದ್ದೀನಿ, ಕರಿಬೇವಿನ ಸೊಪ್ಪು ಧಾರಾಳವಾಗಿ ಹಾಕ್ಕೊಳ್ಳಿ. ಒಂದೇ ಒಂದು ಪಿಂಚಷ್ಟು ನಾನಿಲ್ಲಿ ಇಂಗುನ್ ಕೂಡ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ ಸ್ನೇಹಿತರೆ. ನೋಡ್ತಿದ್ರಲ್ಲ, ಈಗೆಲ್ಲ ಮಿಕ್ಸ್ ಮಾಡಿಕೊಂಡು ಈ ಕುದೀತಿರೋಂಥ ಸಾಂಬಾರಿಗೆ ಸಣ್ಣ ಫ್ಲೇಮ್ ಮಾಡಿ ಈಗ ಹಾಕೋಣ ಸ್ನೇಹಿತರೆ. ಮಿಕ್ಸ್ ಮಾಡಿದ್ರೆ ನಿಮ್ಗೆ ರುಚಿ ರುಚಿಯಾದಂತಹ ತರಕಾರಿ ಸಾಂಬಾರು ಅಥವಾ ವೆಜಿಟೇಬಲ್ ಸಾಂಬಾರು ಮುದ್ದೆಗಂತೂ ಒಳ್ಳೆ ಕಾಂಬಿನೇಷನು. ರೈಸ್ ಕೂಡ ತುಂಬ ಚೆನ್ನಾಗಿರುತ್ತೆ. ಲಂಚ್ ಬಾಕ್ಸ್ಗೆ ಮಕ್ಕಳು ಬ್ರೇಕ್ಫಾಸ್ಟ್ ಕೂಡ ತುಂಬ ರುಚಿಯಾಗಿರುತ್ತೆ. ಈ ಎಳೆ ಮಕ್ಕಳಿಗೆ ಅಥವಾ 1 ಇಯರ್ ಅಂತ ಆಗಿರುವಂಥ ಮಕ್ಕಳಿಗೆ ಈ ಥರ ಚೆನ್ನಾಗಿ ಖಾರ ಸ್ವಲ್ಪ ಕಮ್ಮಿ ಹಾಕಿ ಬೇಯಿಸ್ಬಿಟ್ರೆ ತರಕಾರಿನೆಲ್ಲ ಇದನ್ನೇ ಮ್ಯಾಶ್ ಮಾಡಿ ನೀವು ರೈಸ್ ಜೊತೆ ಮಕ್ಕಳಿಗೆ ತಿನ್ನಿಸ್ಬೋದು ಸ್ನೇಹಿತರೆ. ನಿಜ ತುಂಬ ಚೆನ್ನಾಗಿರುತ್ತೆ. ನೋಡ್ತಿದ್ರಲ್ಲ ಎಷ್ಟು ಚೆನ್ನಾಗಿದೆ ಅಂತ. ಸಾರು ನೋಡ್ತಾ ಇದ್ದಾಗೆ ಗೊತ್ತಾಗುತ್ತೆ ನಿಮಗೆ ತುಂಬ ಚೆನ್ನಾಗಿ ಬಂದಿದೆ ಅಂತ. ನಮ್ಮನೇಲಂತೂ ಈ ಥರ ಸಾಂಬಾರು ಮಾಡಿದ್ರೆ ಇಷ್ಟಪಟ್ಟು ಮುದ್ದೆನ ತಿಂತಾರೆ. ನೋಡ್ತಿದ್ರಲ್ಲ, ಈ ರೆಸಿಪಿ ನಿಮಗೇನಾದರೂ ಇಷ್ಟ ಆಗಿದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you.